Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 20 ದಿನಗಳನ್ನು ಕಳೆದು 21ನೇ ದಿನಕ್ಕೆ ಇವತ್ತು ಕಾಲಿಟ್ಟಿದ್ದೀನಿ. ತುಂಬಾ ಖುಷಿ ಕೊಡ್ತಾ ಇದೆ ನನಗೆ ಈ ವೆಯ್ಟ್ ಲಾಸ್ ಜರ್ನಿ ಅಂತೂ. ತುಂಬ ಜನ ನನಗೆ ಪ್ರಶ್ನೆಗಳನ್ನ ಮಾಡ್ತಾಯಿದ್ದೀರಾ, ತುಂಬ ಕಮೆಂಟ್ಸ್ಗಳನ್ನ ಕೂಡ ಮಾಡ್ತಿದ್ದೀರಾ. ನನಗೆ ಗೊತ್ತಿರೋಷ್ಟು ನಾನು ಪ್ರಯತ್ನ ಪಟ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ. ಸೊ ಆದಷ್ಟು ನನಗೆ ಗೊತ್ತಿರೋಷ್ಟನ್ನು ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತು ನಾನು ಬೆಳಗ್ಗೆ ತೊಗೊಳ್ತಿರೋವಂಥದ್ದು ಕರಿಬೇವಿನ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತಗೋತಾ ಇದ್ದೀನಿ. ಇದು ನಮ್ಮ ವೆಯ್ಟನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಹಾಗೆ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತೆ. ಸೊ ಯಾರೆಲ್ಲ ದೂರದೃಷ್ಟಿ ನನಗೆ ಕಾಣಿಸೋಲ್ಲ ಅಂತೀರೋ ಅಂಥವ್ರು ಬೆಳಗ್ಗೆ ಹೊತ್ತು ಈ ರೀತಿ ಜ್ಯೂಸನ್ನು ಮಾಡಿಕೊಂಡು ಕುಡೀರಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ದಟ್ಟವಾಗಿರುವಂತಹ ಕೂದಲು ಬೇಕಂತ ಅನ್ನೋರು ಈ ರೀತಿ ಡ್ರಿಂಕ್ಸನ್ನು ಮಾಡ್ಕೊಂಡು ಕುಡೀರಿ. ಯಥೇಚ್ಛವಾಗಿ ನಾವು ದೇಹಕ್ಕೆ ಒಳಗೆ ಕೊಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದೇಹದ ಒಳಕ್ಕೆ ಸರಿಯಾದಂತಹ ಟ್ರೀಟ್ಮೆಂಟ್ನ ನಾವು ಕೊಟ್ಟರೆ ದೇಹದ ಮೇಲಿರುವಂತಹ ಸೌಂದರ್ಯ ತುಂಬಾ ಹೆಚ್ಚಾಗುತ್ತೆ. ಸೊ ಹಾಗಾಗಿ ನಾವು ಈ ರೀತಿ ವೆಯ್ಟ್ ಲಾಸ್ ಡ್ರಿಂಕ್ಸ್ಗಳನ್ನು ಮಾಡ್ತಾ ಕುಡಿತಾ ಬಂದರೆ ವೆಯ್ಟನ್ನು ಕೂಡ ಕಡಿಮೆ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಸೊ ಹಾಗೆ ನಮ್ಮ ಇದರಿಂದ ತುಂಬಾ ಬೆನಿಫಿಟ್ಸ್ಗಳನ್ನ ಕೂಡ ನಾವು ಪಡಿಬೋದು. ನಂತರ ಇವಾಗ ನಾನು ವಾಕಿಗೆ ಹೋಗ್ತಾ ಇದ್ದೀನಿ. ಕರಿಬೇವಿನ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತಗೊಂಡ ನಂತರ ನಾನು ವಾಕಿಗೆ ಹೋಗಿ ಬಂದು ಸೊ ಇವಾಗ ಒಂದು ಗ್ಲಾಸಷ್ಟು ಬಿಸಿನೀರನ್ನು ತಗೊಳ್ತಾ ಇದ್ದೀನಿ. ಏಕೆಂದರೆ ಬಿಸಿನೀರನ್ನು ತಗೊಳ್ಳೋದು ತುಂಬಾ ಒಳ್ಳೆಯದು, ಅದು ಕೂಡ ನಮ್ಮ ವೆಯ್ಟ್ ಲಾಸನ್ನು ಕಡಿಮೆ ಮಾಡುತ್ತೆ. ಅದಾದ ನಂತರ ಇವತ್ತು ಬೆಳಗ್ಗೆ ನಾನು ತಗೊಳ್ತಿರುವಂಥದ್ದು 2 ಚಪಾತಿ ತಗೋತಾ ಇದ್ದೀನಿ. ಅದ್ರ ಜೊತೆಗೆ ಪುದೀನ ಚಟ್ನಿಯನ್ನು ಮಾಡ್ಕೊಂಡಿದ್ದೆ, ಅದನ್ನು ತಗೊಳ್ತಾ ಇದ್ದೀನಿ. ತುಂಬಾ ಒಳ್ಳೆಯದು ಪುದೀನ ಚಟ್ನಿಯನ್ನು ಮಾಡ್ಕೊಳ್ಳಿ. ಟೊಮೆಟೊ ಚಟ್ನಿ, ಪುದೀನ ಚಟ್ನಿ, ತುಂಬ ಚಟ್ನಿಗಳು ವೆರೈಟಿ ಇದೆ. ರಾಗಿ ರೊಟ್ಟಿ, ಗೋಧಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳ ರೊಟ್ಟಿ ಅಂತ ಸುಮಾರು ರೊಟ್ಟಿಗಳು ಸಿಕ್ಕುತ್ತೆ ನಮಗೆ. ಅದರಿಂದನೂ ಕೂಡ ನಾವು ವೆಯ್ಟ್ ಲಾಸ್ನ ಕಡಿಮೆ ಮಾಡ್ಕೊಳ್ಬೋದು. ಒಂದಷ್ಟು ಜನರನ್ನು ಕಾಡ್ತಿರುವಂತಹ ಪ್ರಶ್ನೆಗಳೇನಂತಂದರೆ, 2 ತಿಂಗಳವರೆಗೂ ನಾನು ವೆಯ್ಟನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ನಾನು ವೆಯ್ಟ್ ಬಂದುಬಿಟ್ಟು ಇದ್ದಷ್ಟೇ ಇದೆ, ಆದರೆ ನನ್ನ ಬಾಡಿ ಸಣ್ಣ ಆಗ್ತಾಯಿದೆ. ನಾನು ಕೂಡ ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀನಿ ಅಕ್ಕ, ಆದರೆ ವೆಯ್ಟ್ ಅಂತೂ ಒಂದು ಚೂರು ಕಡಿಮೆ ಆಗ್ತಿಲ್ಲ, ಬಾಡಿ ಮಾತ್ರ ಸಣ್ಣ ಆಗ್ತಿರೋದು ಗೊತ್ತಾಗ್ತಾಯಿದೆ ನನಗೆ ಅಂತ ಹೇಳ್ತೀರಾ. ಸೊ ಇದು ಫಸ್ಟು 1 ಮಂತು 2 ಮಂತ್ಸ್ ಈ ರೀತಿ ಆಗುತ್ತೆ, ಸ್ಟ್ರಕ್ ಆಗುತ್ತೆ ನಮ್ಮ ಬಾಡಿ ವೆಯ್ಟು. ಅಂದರೆ ಅದು ಅಬ್ಸರ್ವ್ ಆಗಬೇಕಲ್ವ ನಮ್ಮ ಬಾಡಿಗೆ ನಾವು ಕೊಡ್ತಿರುವಂತಹ ಫುಡ್ ಆಗಿರ್ಬೋದು. ನಾವು ಒಂದೇ ಸರಿಗೆ ಏನು ಮಾಡಿಬಿಡ್ತೀವಿ, ಡಯಟ್ ಅಂದಿದ ತಕ್ಷಣ ಎಲ್ಲದನ್ನು ಚೇಂಜ್ ಮಾಡಿಬಿಡ್ತೀವಿ. ಕಡಿಮೆ ಮಾಡ್ತಾ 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 ಬರಬೇಕೇ ಹೊರತು ಒಂದೇ ಸತಿಗೆ ಎಲ್ಲನೂ ಕಡಿಮೆ ಮಾಡಿಬಿಟ್ರೆ ನಮ್ಮ ಬಾಡಿನೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟಪಡುತ್ತೆ. ಹಾಗಾಗಿ ಒಂದೇ ಸತಿ ನಾನು ರಿಸಲ್ಟ್ ನೋಡಿಬಿಡ್ಬೇಕು, ಒಂದೇ ಸತಿ ನಾನು ಸಣ್ಣ ಆಗಿಬಿಡ್ಬೇಕು ಅಂತ ತುಂಬ ದುರಾಸೆ ಪಡೋದು ತಪ್ಪು. ಸೊ ನಾನು ಹೇಳ್ತಾ ಇರೋದು ತುಂಬಾ ಬೇಗ ವೆಯ್ಟ್ ಲಾಸ್ ಕಮ್ಮಿ ಆಗಿಬಿಡ್ಬೇಕು, ಅಡ್ಡ ಪರಿಣಾಮ ಆದರೂ ಪರವಾಗಿಲ್ಲ, ನನ್ನ ಹೆಲ್ತ್ ಏನೇ ಆದರೂ ಪರವಾಗಿಲ್ಲ, ನನಗೇನು ಚಿಂತೆ ಇಲ್ಲ, ಒಟ್ಟು ನಾನು ಸಣ್ಣ ಆಗಬೇಕು ಅನ್ನೋಂಥವ್ರಿಗೆ ನಾನು ಹೇಳ್ತಾ ಇರೋದು. ಇದು ತುಂಬ ದುರಾಸೆ ಅಂತ ಹೇಳ್ತೀನಿ. ಆಸೆ ಪಡಿ, ಆದರೆ ತುಂಬ ದುರಾಸೆ ಪಡಬೇಡಿ. ಅದನ್ನು ಯಾವ ರೀತಿ ಅಂದರೆ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಆರೋಗ್ಯವಾಗಿ ನೀವು ವೆಯ್ಟ್ ಲಾಸನ್ನು ಕಡಿಮೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸುಮಾರು ಜನದ್ದು ಡಯಟ್ ಪ್ಲ್ಯಾನ್ಗಳು ಹೇಗಿರುತ್ತೆ ಅಂತಂದರೆ, ಒಂದೇ ಸತಿ ರೈಸ್ ಬಿಟ್ಬಿಡೋದು, ಊಟ ಬಿಟ್ಬಿಡೋದು, ಮತ್ತು ಜಸ್ಟ್ ಬರೀ ವರ್ಕೌಟ್ ಮಾಡೋದು, ಜಿಮ್ಗೆ ಹೋಗೋದು, ಸೊ ಈ ರೀತಿ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೋಗ್ತೀರಾ. ಅವರು ಕೂಡ ಒಂದಷ್ಟು ನಿಮಗೆ ಡಯಟ್ ಪ್ಲ್ಯಾನ್ನ ಕೊಟ್ಟಿರ್ತಾರೆ ಜಿಮ್ನವರು, ಹೀಗೆ ತಿನ್ನಿ ಹೀಗೆ ತಿನ್ನಿ, ಈ ಥರ ಈ ಥರ ಫುಡ್ಗಳನ್ನ ತಗೊಳ್ಳಿ ಅಂತ. ಬಟ್ ನೀವು ಅದನ್ನು ಕೂಡ ಕಂಪಲ್ಸರಿ ಯಾರೂ ಫಾಲೋ ಮಾಡಲ್ಲ. ಏಕೆಂದರೆ ಅದಕ್ಕೊಂದಷ್ಟು ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ ನೀವು. ಅದಕ್ಕೆ ಅವಾಗ ಏನು ಮಾಡ್ತೀರಾ, ಯಾವ್ದು ಸಿಗುತ್ತೆ ಏನು ಸಿಗುತ್ತೋ ಅದನ್ನು ಮಾತ್ರ ತೊಗೊಂಡು ವರ್ಕೌಟ್ ಮಾಡ್ತಾ ಹೋಗ್ತೀರಾ. ಬಟ್ ಜಿಮ್ ಮಾಸ್ಟರ್ಗಳು ಕೇಳ್ತಾರೆ, ಆದರೆ ನೀವು ಅವಾಗ ಮಾತ್ರ ಹ್ಞೂ ಅಂತ ಹೇಳಿ ನೀವು ಮಾಡೋ ಕೆಲಸ ಮಾಡ್ತಾನೇ ಇರ್ತೀರಾ. ಎಫೆಕ್ಟ್ ಆಗೋದು ನಿಮ್ಮ ಬಾಡಿ ಮೇಲೆ, ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡು ಮಾಡಿ. ಸೊ ನಾನು ಹೇಳೋದೇನಂತಂದರೆ, ಶಾಶ್ವತವಾಗಿ ನಾವು ಯಾವುದನ್ನು ಫಾಲೋ ಮಾಡೋಕ್ಕಾಗುತ್ತೆ ಅದನ್ನು ಮಾತ್ರ ನೀವು ಪರಿಹಾರವಾಗಿ ಉಡ್ಕೊಳ್ಳಿ. ಯಾಕೆಂದರೆ ಲೈಫ್ ಲಾಂಗ್ ನಾವು ಜಿಮ್ ಮಾಡ್ಕೊಂಡೇ ಇರೋಕ್ಕಾಗಲ್ಲ, ಲೈಫ್ ಲಾಂಗ್ ಪ್ರೋಟೀನ್ನೇ ಕುಡ್ಕೊಂಡಿರೋದಕ್ಕಾಗಲ್ಲ, ಲೈಫ್ ಲಾಂಗ್ ನಾವು ನ್ಯೂಟ್ರಿಷನ್ನೇ ಕುಡ್ಕೊಂಡಿರೋದಕ್ಕಾಗೋದಿಲ್ಲ. ಸೊ ಒಂದೊಳ್ಳೆ ಆಹಾರವನ್ನು ನಮ್ಮ ದೇಹಕ್ಕೆ ಕೊಟ್ಟರೆ ಎಲ್ಲದಕ್ಕೂ ನಮಗೆ ಮುಕ್ತಿ ಸಿಗುತ್ತೆ. ನಾವು ಡಯಟ್ ಮಾಡ್ತಿದ್ದೀವಿ ಅಂತಂದರೆ ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರಬೇಕೇ ಹೊರತು ಡಿಆಕ್ಟಿವೇಟ್ ಆಗಿರಬಾರ್ದು. ಏನೇ ಕೆಲಸ ಇದ್ದರೂ ಕೂಡ ಚೂಟಿಯಾಗಿ ಪಟ ಪಟ ಅಂತ ಮಾಡೋ ಥರ ಇರಬೇಕು. ನನ್ನ ಕೈಲಿ ಆಗ್ತಿಲ್ಲ, ನನಗೆ ಸುಸ್ತಾಗ್ತಾ ಇದೆ, ನಂಗೆ ಶಕ್ತಿನೇ ಇಲ್ಲ, ನಾನು ಡಯಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಕೆಲಸನೇ ಮಾಡಲ್ಲ, ಬರೀ ಆದರೆ ಡಯಟ್ ಮಾತ್ರ ಫಾಲೋ ಮಾಡ್ತಾ ಇರ್ತೀರಾ. ಆದರೆ ನೀವು ಯಾವ ರೀತಿ ಕೆಲಸ ಮಾಡ್ತೀರಾ, ನಿಮ್ಮ ಕೈಲಿ ಶಕ್ತಿಯನ್ನು ನೀವು ಯಾವ ರೀತಿ ತುಂಬಿಸ್ಕೊಳ್ತೀರಾ ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡಬೇಕಾಗುತ್ತೆ. ಚೆನ್ನಾಗಿ ಎಲ್ಲದನ್ನು ತಿನ್ಕೋತಾ ತಿನ್ಕೋತಾ ನಿಮ್ಮ ಬಾಡಿಗೆ ಏನೇನು ಕೊಡಬೇಕು, ಫೈಬರು, ಪ್ರೋಟೀನು, ವಿಟಮಿನ್ನು ಎಲ್ಲದನ್ನು ಕೊಡ್ತಾ ಕೊಡ್ತಾ ನಿಮ್ಮ ಬಾಡಿನ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಎಲ್ಲದನ್ನು ಬಿಟ್ಟು ನಿಮ್ಮ ಬಾಡಿ ಕೊಡಬೇಕಾಗಿರೋಂಥದ್ದನ್ನು ಏನೂ ಕೊಡದೆ ನೀವು ವೆಯ್ಟ್ ಲಾಸ್ನ ಮಾಡ್ತಿದ್ದೀರಿ ಅಂತಂದರೆ ನೀವು ಒಂಥರ ರೋಗಿಷ್ಟ್ರ ಥರ ಕಾಣಿಸ್ತೀರಾ. ಹೆಲ್ದಿಯಾಗಿರುವಂಥ ಒಂದು ಬಾಡಿ ಲ್ಯಾಂಗ್ವೇಜನ್ನು ನೀವು ಪಡ್ಕೊಳ್ಳಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನಂತರ ನಾನು ಬ್ರೇಕ್ಫಾಸ್ಟ್ನ ಮುಗಿಸಿ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಟಿಫನ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ಮೇಲೆ ಒಂದಷ್ಟು ಕೆಲಸಗಳಿರುತ್ತೆ. ಸೊ ಹಾಗೆ ನನಗೂ ಕೂಡ ಇವತ್ತು ಒಂದಷ್ಟು ಕೆಲಸಗಳಿತ್ತು. ಹಾಗಾಗಿ ಸ್ವಲ್ಪ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಒಂದಷ್ಟು ಕೆಲಸಗಳನ್ನ ನಾವು ಮಾಡ್ತಾಯಿದ್ರೆ ನಮ್ಮ ಬಾಡಿ ಕೂಡ ಒಂದಷ್ಟು ಆ್ಯಕ್ಟಿವ್ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲ ಕೆಲಸಗಳನ್ನು ಹೆಣ್ಮಕ್ಳು ಚೂಟಿಯಾಗಿ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೂ ಕೂಡ. ನಾನಂತೂ ಎಲ್ಲ ಕೆಲಸಗಳನ್ನು ಬೇಗನೆ ಮುಗಿಸ್ಕೊಳ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಮನೆ ಕೆಲಸಗಳನ್ನೇ ಮಾಡ್ಕೊಂಡಿದ್ರೆ ಬೇರೆ ನಾವು ಯಾವ ಕೆಲಸಗಳನ್ನು ಮಾಡೋಕ್ಕಾಗಲ್ಲ, ಬೇರೆ ಯಾವುದಕ್ಕೂ ನಾವು ಟೈಮ್ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ಸ್ವಲ್ಪ ಚೂಟಿಯಾಗಿ ಬೇಗನೆ ಬೆಳಗ್ಗೆ ಹೊತ್ತು ಬೇಗ ಎದ್ದಷ್ಟು ಬೇಗ ಕೆಲಸಗಳು ಮುಗಿಯುತ್ತೆ. ಬೇಗ ಎದ್ದೇಳೋದನ್ನು ರೂಢಿ ಮಾಡ್ಕೊಳ್ಳಿ, ಆವಾಗ ನೀವು ಚೂಟಿ ಆಗ್ತೀರಾ. ಏಕೆಂದರೆ ಬೆಳಗಿನ ಜಾವ ನಾವು ಬೇಗನೆ ಎದ್ದು ಕೆಲಸ ಮಾಡೋದ್ರಿಂದ ಅಥವಾ ನಾವು ಎದ್ದೇಳೋದ್ರಿಂದನೇ ನಮ್ಮ ಮೈಂಡು ತುಂಬ ಚುರುಕಾಗೋಕ್ಕೆ ಶುರು ಮಾಡುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋದು ಅಭ್ಯಾಸವನ್ನು ಮಾಡ್ಕೊಳ್ಳಿ ಹೆಣ್ಮಕ್ಳು ಆದಷ್ಟು. ನನಗಂತೂ ಈ ಡಯಟ್ ರೂಟೀನ್ ಸ್ಟಾರ್ಟ್ ಮಾಡಿದಾಗಿಂದ ಬೆಳಗ್ಗೆ ಹೊತ್ತು ಬೇಗನೆ ಎದ್ದೇಳ್ತೀನಲ್ವ, ಎಲ್ಲ ಕೆಲಸಗಳು ಬೇಗನೆ ಮುಗ್ದೋಗುತ್ತೆ. ನನಗದು ಕೂಡ ತುಂಬ ಹೆಲ್ಪ್ ಆಗ್ತಾಯಿದೆ. ಸೊ ಮಧ್ಯಾಹ್ನ ಅಷ್ಟೊತ್ತಿಗೆ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಟ್ರೆ ಮಧ್ಯಾಹ್ನ ಮೇಲೆ ನಾನು ಸ್ಟಿಚಿಂಗಿಗೆ ಕೂರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಡಯಟ್ ರೂಟೀನ್ ಅಂತೂ ನಂಗೆ ತುಂಬ ನನ್ನ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಹೆಲ್ಪ್ ಆಗಿದೆ. ಸುಮಾರು ಜನ ನನ್ನ ಒಂದು ಚಾನಲ್ನ ನೋಡಿ ಅಥವಾ ನನ್ನ ಒಂದು ವಿಡಿಯೋನ ನೋಡಿ ತುಂಬ ಜನ ಮೋಟಿವೇಟ್ ಆಗಿದ್ದಾರೆ. ಅವರು ಕೂಡ ಹೇಳ್ತಾಯಿದ್ರು, ಅಕ್ಕ ನೀವು ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡಿದಾಗಲೇ ನಾನು ಸ್ಟಾರ್ಟ್ ಮಾಡಿದೆ, ನನಗೂ 3 kg 2 kg ಕಮ್ಮಿ ಆಗಿದೆ ಅಂತ ಹೇಳ್ತಿದ್ದೀರಾ. ನಿಜವಾಗ್ಲೂ ನನಗೂ ತುಂಬ ಖುಷಿ ಆಯಿತು. ದಯವಿಟ್ಟು ಯಾರೂ ಸ್ಟಾಪ್ ಮಾಡಬೇಡಿ. ವೆಯ್ಟ್ ತೋರಿಸ್ತಾ ಇಲ್ಲ, ಕಮ್ಮಿ ತೋರಿಸ್ತಿಲ್ಲ, ಇರೋಷ್ಟೇ ಇದೆ, ನನಗೆ ಸ್ಟ್ರಕ್ ಆಗಿಬಿಟ್ಟಿದೆ, ವೆಯ್ಟ್ ಕಮ್ಮಿ ಆಗ್ತಾಯಿಲ್ಲ, ನಾನು ಡಯಟ್ ಮಾಡಿದ್ದು ಸುಮ್ಮನೆ ವೇಸ್ಟು, ಒಂದು ತಿಂಗಳಾದರೂ 1 ಗ್ರಾಮ್ ಇಳ್ದಿಲ್ಲ, ಈ ರೀತಿ ಒಂದಷ್ಟು ರೀಸನ್ಸ್ಗಳಿಂದ ಬೇಜಾರಾಗಿಬಿಟ್ಟು ಡಯಟ್ನ ಸ್ಟಾಪ್ ಮಾಡಿಬಿಡ್ತೀರಾ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಂದು ತಿಂಗಳು 1.5 ತಿಂಗಳು ಟೈಮ್ ಕೊಡಿ ನಮ್ಮ ಬಾಡಿಗೂ ಕೂಡ. ಒಂದೇ ಸತಿ ನಮ್ಮ ಬಾಡಿನೂ ಕೂಡ ಸಣ್ಣ ಆಗಿಬಿಡ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಂದರೆ, ಮಗು ಹುಟ್ಟಿದ ತಕ್ಷಣವೇ ಅಮ್ಮ ಅಂತ ಕರೆದ್ಬಿಡ್ಬೇಕು, ಹೆಜ್ಜೆ ಇಟ್ಬಿಡ್ಬೇಕು ಅನ್ನೋ ಥರ ನೀವು ನಾನು ಡಯಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಇದು ಇವತ್ತಿಗೆ 10 ದಿವಸ ಆಯಿತು, 20 ದಿವಸ ಆಯಿತು, ಒಂದು ತಿಂಗಳಾಯಿತು, 1 ಗ್ರಾಮ್ ಕೂಡ ಇಳ್ದಿಲ್ಲ, ಹಾಗೆ ಹೇಗೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ. ಕೆಲವ್ರ ಬಾಡಿ ಹೇಗೆ ಅಂತಂದರೆ 2 ಡೇಸ್ 3 ಡೇಸ್ಗೆಲ್ಲ ಅವ್ರಿಗೆ 200 ಗ್ರಾಮ್ ಈ ರೀತಿ ವೆಯ್ಟ್ ಲಾಸ್ ಕಮ್ಮಿ ಆಗಿಬಿಡುತ್ತೆ. ಇನ್ನು ಕೆಲವರಿಗೆ ಒಂದು ತಿಂಗಳಾದರೂ ಕೂಡ ಅವರಿಗೆ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. 1 ಗ್ರಾಮ್ನಲ್ಲಿ ಒಂದು 100 ಗ್ರಾಮು 200 ಗ್ರಾಮ್ನಲ್ಲೇ ಅವ್ರಿಗೆ ಓಡಾಡ್ತಾ ಇರುತ್ತೆ ಹಿಂದೆ ಮುಂದೆ. ಬಟ್ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಜಸ್ಟ್ ವೆಯ್ಟ್ ಅನ್ನೋದು ನಂಬರ್ ಅಷ್ಟೇ ಆಗಿರುತ್ತೆ. ನೀವೇನು ತಲೆ ಕೆಡಿಸ್ಕೊಂಬೇಡಿ. ವೆಯ್ಟು ನೀವು ಕಮ್ಮಿ ಆಗ್ತಾ ಹೋಗ್ತೀರಾ. ನಿಮಗೆ ವೆಯ್ಟ್ ಕಮ್ಮಿ ಆಗೋರು ತೋರಿಸಿಲ್ಲ ಅಂದರೂ ಕೂಡ ಇಂಚಸ್ಸಲ್ಲಿ ಕಮ್ಮಿ ಆಗ್ತಾ ಹೋಗ್ತೀರಾ. ಸೊ ನಿಮ್ಮ ಬಾಡಿನಲ್ಲಿ ನೀವೇ ಚೇಂಜಸ್ನ ನೋಡ್ಬೋದು. ನಿಮ್ಗೆ ಫಸ್ಟು ಹಾಕ್ತಾ ಇದ್ದಂಥ ಬಟ್ಟೆಗಳನ್ನ ಹಾಕೊಂಡು ನೋಡಿದಾಗ ಚೇಂಜಸ್ ಗೊತ್ತಾಗುತ್ತೆ, ನೀವು ಸಣ್ಣ ಆಗಿದ್ದೀರಾ ಇಲ್ವಾ, ಆಗ್ತಿದ್ದೀರಾ ಏನು ಅಂತ. ಸೊ ಜಾಸ್ತಿ ವರಿ ಮಾಡೋಷ್ಟಿಲ್ಲ. ತುಂಬ ಜನದ್ದು ಇದೇ ನನಗೆ ಕಮೆಂಟ್ಸು, ನಾನು ಚೆಕ್ ಮಾಡ್ಕೋತಾ ಇದ್ದೀನಿ. ನಾನು ಕೂಡ ಡಯಟ್ ಮಾಡ್ತೀನಿ, ಬಟ್ ನನಗೆ ಏನೂ ವೆಯ್ಟ್ ಕಮ್ಮಿ ಆಗಿರೋ ತೋರಿಸ್ತಿಲ್ಲ, ಬಟ್ ಸಣ್ಣ ಹಾಕ್ತಿದ್ದೀನಿ ಅಂತ ಅಂಥವ್ರಿಗೆ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಂತರ ಒಂದು 11, 11:30ಗೆಲ್ಲ ನಾನು ಒಂದು ಹಣ್ಣನ್ನು ತಗೋತಾ ಇದ್ದೀನಿ. ಸೀಸನ್ ವೈಸು ಇವಾಗ ಎಷ್ಟೊಂದು ಹಣ್ಣುಗಳು ಬಂದಿದೆ, ಯಾವುದಾದ್ರೂ ಒಂದು ಹಣ್ಣನ್ನು ತಗೊಳ್ಳಿ, ಯಾಕೆಂದರೆ ಅದು ಕೂಡ ನಮ್ಮ ವೆಯ್ಟ್ ಲಾಸನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕಲ್ಲಂಗಡಿ ಹಣ್ಣಾಗಿರ್ಬೋದು, ದಾಳಿಂಬೆ ಹಣ್ಣಾಗಿರ್ಬೋದು, ಸೊ ಈ ಥರ ಸುಮಾರು ಮೂಸಂಬಿ ಹಣ್ಣುಗಳಾಗಿರ್ಬೋದು, ಈ ಥರ ತೊಗೊಂಡಾಗ ತುಂಬ ಹೆಲ್ಪ್ ಆಗುತ್ತೆ. ಮೂಸಂಬಿ ಹಣ್ಣು, ಆರೆಂಜು ಈ ಥರ ಎಲ್ಲ ತೊಗೊಂಡ್ರೆ ನಮಗೆ ಸುಸ್ತು ಕಡಿಮೆಯನ್ನು ಮಾಡುತ್ತೆ. ಆ ವೆಯ್ಟ್ ಲಾಸಲ್ಲಿ ನಾವು ತುಂಬ ಕ್ವಾಂಟಿಟಿ ಕಮ್ಮಿನ ಮಾಡಿಕೊಂಡು ತಿನ್ನೋದ್ರಿಂದ ಆವಾಗ ನಮಗೆ ಸುಸ್ತಾಗ್ತಿದೆ. ಫಸ್ಟು ನಾವು ಹೊಟ್ಟೆ ಫುಲ್ ಕೊಡ್ತಾಯಿದ್ವಿ, ಇವಾಗ ಹೊಟ್ಟೆಗೆ ಸ್ವಲ್ಪ ಕಮ್ಮಿ ಕಮ್ಮಿ ಊಟ ಕೊಡ್ತಾ ಇರೋದ್ರಿಂದ ಅವಾಗ ಏನಾಗುತ್ತೆ, ಸ್ವಲ್ಪ ಎನರ್ಜಿ ಡ್ರಾಪ್ ಆಗ್ತಿದೆ, ನನಗೆ ಆ್ಯಕ್ಟಿವ್ ಆಗಿರೋಕ್ಕಾಗ್ತಿಲ್ಲ ಅನ್ನೋಂಥವ್ರು ಮೂಸಂಬಿ ಹಣ್ಣನ್ನು ಒಂದನ್ನು ಡೈಲಿ ತೊಗೊಳ್ತಾ ಬನ್ನಿ. ಆವಾಗ ಸ್ವಲ್ಪ ಎನರ್ಜಿ ಸಿಕ್ಕುತ್ತೆ ನಿಮಗೆ, ಸುಸ್ತಾಗೋದಿಲ್ಲ, ಸುಸ್ತನ್ನು ಕಮ್ಮಿ ಮಾಡುತ್ತೆ. ಹಾಗಾಗಿ ನಾನು ಕೂಡ ಒಂದು ಆರೆಂಜನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ನ್ಯಾಕ್ಸ್ ಆಗಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಇಲ್ಲಿ ಬ್ರೌನ್ ರೈಸನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ತರಕಾರಿ ಸಾಂಬಾರನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತು ಒಂದಷ್ಟು ಅವರೆಕಾಳನ್ನು ಮತ್ತು ಕ್ಯಾರೆಟು, ಬೀಟ್ರೋಟನ್ನು ಮತ್ತು ನೌಕೋಲನ್ನು ಹಾಕಿ ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ಬ್ರೌನ್ ರೈಸ್ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ ಮಾಡುವಾಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ.
ಇದನ್ನು ನಾವು ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ತುಂಬ ರೈಸು ತಿನ್ನೋವಂಥವ್ರಿಗೆ ಈ ಊಟವನ್ನು ಅಭ್ಯಾಸ ಮಾಡಿಕೊಂಡಾಗ ನಿಮಗೆ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೆ. ಯಾಕೆಂದರೆ ಇದನ್ನು ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ. ಎಷ್ಟೇ ನೀವು ನಾವು ತಿಂದ್ಬಿಡ್ತೀನಿ, ನಾನು ಇಷ್ಟು ಊಟ ನಾನು ಮಾಡಿಬಿಡ್ತೀನಿ ಅಂತ ನೀವು ಹಾಕ್ಕೊಂಡ್ರು ಕೂಡ ಅದು ತುಂಬ ದಪ್ಪ ಇರೋದ್ರಿಂದ ಅಕ್ಕಿ ನಮಗೆ ಜಾಸ್ತಿ ಊಟ ಹಿಡಿಸೋದಿಲ್ಲ. ತುಂಬ ಒಂದು 4-5 ತುತ್ತು ತಿಂತಿದ್ದ ಹಾಗೇ ನಿಮಗೆ ಹೊಟ್ಟೆ ಫುಲ್ ಅಂತ ಅನಿಸ್ಬಿಡುತ್ತೆ. ಸೊ ಆವಾಗ ನಿಮಗೆ ಜಾಸ್ತಿ ಊಟ ಹಿಡಿಸೋದಿಲ್ಲ. ಹಾಗೆ ನಮಗೆ ತುಂಬ ಬೇಗ ಸುಸ್ತು ಕೂಡ ಆಗೋದಿಲ್ಲ. ಹೊಟ್ಟೆಲಿ ಫುಲ್ ಊಟ ಇದೆ ಅನ್ನೋ ಥರನೇ ಫೀಲ್ ಆದಾಗ ಚೆನ್ನಾಗಿ ಎನರ್ಜಿಯಾಗಿ ಇರ್ತೀರ. ಅದಾದ ನಂತರ ಮತ್ತು ನಾನು ಒಂದು ಗ್ಲಾಸ್ ಬಿಸಿನೀರನ್ನು ತೊಗೋತೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಒಂದು 3, 3:30 ಹಂಗೆ ನೀವು ನೀರಾಗಿರ್ಬೋದು, ಇಲ್ಲ ಅಥವಾ ಮಜ್ಜಿಗೆ ಅಥವಾ ಎಳನೀರು ಯಾವುದಾದ್ರೂ ಒಂದನ್ನು ತಗೊಳ್ಳಿ. ಯಾಕೆಂದರೆ ಇದನ್ನು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಿಸಿನೀರನ್ನು ತೊಗೊಂಡಷ್ಟು ನಾವು ಊಟ ತಿಂದ ಮೇಲೆ ಎಣ್ಣೆ ಅಂಶ ಆಗಿರ್ಬೋದು, ಮಸಾಲೆ ಐಟಮ್ ಏನೇ ಆಗಿದ್ರೂ ಕೂಡ ಡೈಜೆಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನೀರು ತೊಗೊಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಯಥೇಚ್ಛವಾಗಿ ನಾವು ನೀರನ್ನು ತೊಗೋಬೇಕು ವೆಯ್ಟ್ ಲಾಸಲ್ಲಿ. ವೆಯ್ಟ್ ಲಾಸ್ ಅಂತಲೇ ನೋಡೋದಿಲ್ಲದೇನೂ ನಾವು ಡೇ ಅಂದರೆ ಒಂದು ದಿನಕ್ಕೆ ನಾವು 2ರಿಂದ 3 ಲೀಟರಷ್ಟು ನೀರನ್ನು ಕುಡಿದ್ರೆ ಹೆಲ್ದಿಯಾಗಿರ್ತೀವಿ. ನಮ್ಮ ವೆಯ್ಟಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಕೌಂಟ್ ಮಾಡಿಬಿಟ್ಟು ತಗೊಳ್ಳೋದ್ರಿಂದ ಕೂಡ ವೆಯ್ಟ್ ಲಾಸನ್ನು ನಾವು ಮಾಡ್ಕೋಬೋದು. 2 ದಿನದಿಂದ ಒಂದು ಹೊಸ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ದಿನ ಒಂದೊಂದೇ ಬೆಟ್ಟದ ನೆಲ್ಲಿಕಾಯನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಸಂಜೆ ಸ್ನ್ಯಾಕ್ಸ್ ಆಗಿ ಒಂದು ದಪ್ಪ ಸೈಜಲ್ಲಿ ಇರುವಂತಹ ಒಂದು ಬೆಟ್ಟದ ನೆಲ್ಲಿಕಾಯನ್ನು ತಗೋತಾ ಇದ್ದೀನಿ. ತುಂಬ ಒಳ್ಳೆಯದು ಅದು ಕೂಡ. ತುಂಬ ಜನಕ್ಕೆ ಇವಾಗಿಂದನೇ ಅಂದರೆ ಚಿಕ್ಕ ಏಜ್ ಇದ್ದಾಗಲಿಂದನೇ ಬಿಳಿ ಕೂದಲು ಬರೋವಂಥದ್ದು, ಮತ್ತು ಸ್ಕಿನ್ನೆಲ್ಲ ನರಿಗೆ ನರಿಗೆ ಆಗಿರೋವಂಥದ್ದು, ಈ ಥರ ಒಂಥರ ವಯಸ್ಸಾಗಿರೋ ಥರ ಕಾಣಿಸುವಂಥದ್ದು, ಏಜ್ ಕಡಿಮೆ ಇದ್ದರೂ ಕೂಡ ಬೇಗ ವಯಸ್ಸಾಗಿರೋ ಥರ ಕಾಣಿಸುವಂಥದ್ದು, ಈ ಥರ ಎಲ್ಲ ಪ್ರಾಬ್ಲಮ್ ಇರೋರು ದಿನ ಒಂದೊಂದು ಆಮ್ಲವನ್ನು ತಿನ್ಕೊತಾ ಬನ್ನಿ. ಬೆಟ್ಟದ ನೆಲ್ಲಿಕಾಯನ್ನು ತುಂಬಾ ಹೆಲ್ಪ್ ಆಗುತ್ತೆ. ಸ್ಕಿನ್ ತುಂಬ ಗ್ಲೋ ಆಗಿರುತ್ತೆ. ಹಾಗೆ ನಿಮಗೆ ವೈಟ್ ಹೇರ್ಸ್ ಕೂಡ ಬರೋದಿಲ್ಲ, ತುಂಬ ಕಮ್ಮಿ ಅಂತಲೇ ಹೇಳ್ತೀನಿ. ಹಾಗಾಗಿ ಇದನ್ನು ದಿನ ತಿಂತಾ ಬನ್ನಿ, ಹೆಲ್ಪ್ ಆಗುತ್ತೆ. ಹಾಗೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಸಂಜೆ ಒಂದು ಸ್ವಲ್ಪ ಹೊತ್ತು ಚೆಂಡುನ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅವನ ಜೊತೆ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದೆ. ಅವ್ರು ಹೇಳಿದ್ರು, ಅಕ್ಕ ಸ್ವಲ್ಪ ಪಾಪುಗೆ ನೀರು ಬಗ್ಗಿಸ್ಬೇಕಾಗಿತ್ತು ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಕೂಡ ಮುಗಿಸ್ಕೊಂಡು ಬಂದೆ. ನಂತರ ಇವಾಗ ನಾನು ಸಂಜೆ ಊಟಕ್ಕೆ ನಾನು ತಗೊಳ್ತಾ ಇರೋವಂಥದ್ದು ಒಂದು ಬಿಸಿಯಾದ ಮುದ್ದೆ, ಹಾಗೆ ಅದಕ್ಕೆ ಮಧ್ಯಾಹ್ನ ಮಾಡ್ಕೊಂಡಿದ್ದಂತಹ ಕಾಳು ಸಾಂಬಾರು. ನೈಟ್ ಹೊತ್ತು ನೀವು ಮುದ್ದೆನ ತಿನ್ನೋದಾದರೆ ಈ ರೀತಿ ಸಾಫ್ಟಾಗಿ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ ಸುಮಾರು ಜನ ಮುದ್ದೆನ ಮಾಡ್ತೀರಾ, ಗೋಡೆಗೆ ಹೊಡೆದ್ರೆ ರಿವರ್ಸ್ ಬರಬೇಕು, ಆ ಥರ ಇರುತ್ತೆ, ಬಾಲ್ ಬಾಲ್ ಹೊಡೆದಂಗಿರುತ್ತೆ. ಆ ಥರ ಮುದ್ದೆ ಮಾಡ್ತೀರಾ, ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ಯಾಕೆಂದರೆ ಅದು ಡೈಜೆಷನ್ ಆಗೋದಕ್ಕೆ ತುಂಬ ಕಷ್ಟಪಡುತ್ತೆ. ಅದರಲ್ಲೂ ನೈಟ್ ತೊಗೊಳೋದಂಥದ್ದು ನಿಜವಾಗ್ಲೂ ತುಂಬಾ ತಪ್ಪದು. ಆ ಥರ ತೊಗೊಂಡಾಗ ನೀವು ಮಾಡ್ಕೊಳ್ಳೋದಾದರೆ ತಿನ್ನೋದಾದರೆ ನಿಮಗೆ ನೈಟ್ ಒಂದು ಹೊತ್ತನ್ನು ನಾನು ತಿನ್ನೋಕ್ಕಾಗೋದು, ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟಿಗೂ ತಿನ್ನೋಕ್ಕಾಗಲ್ಲ, ಮಧ್ಯಾಹ್ನವೂ ನಮ್ಗೆ ಟೈಮ್ ಇರೋದಿಲ್ಲ. ರಾತ್ರಿ ಒಂದು ಹೊತ್ತಂತೂ ನನಗೆ ಮುದ್ದೆ ಬೇಕೇ ಬೇಕು, ತಿನ್ನಲೇಬೇಕು ಅನ್ನೋಂಥವ್ರು ಸಾಫ್ಟಾಗಿ ಮುದ್ದೆನ ಮಾಡ್ಕೊಳ್ಳಿ. ಆದಷ್ಟು ಹೆಣ್ಮಕ್ಳು ಸಾಫ್ಟಾಗಿ ಮುದ್ದೆನ ಮಾಡ್ಕೊಂಡು ಕೊಡಿ ಪಾಪ.
ಸುಮಾರು ಜನ ಗಂಡು ಮಕ್ಕಳು ಕೂಡ ನಿಮ್ಮ ಡಯಟನ್ನ ನಾವು ಮಾಡ್ಬೋದು ಅಂತ ಕೇಳಿದ್ರೆ ಅಂಥವ್ರು ಕೂಡ ಮಾಡ್ಬೋದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸೊ ಸಾಫ್ಟು ಮುದ್ದೆನ ಮಾಡಿಕೊಂಡು ತಿನ್ನಿ, ಒಳ್ಳೆಯದಾಗುತ್ತೆ. ವಿಡಿಯೋನ ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನೇ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ದೇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.